ಮಗು ನಿಮ್ಮನ್ನು ಗುರುತು ಹಿಡಿತಾಳೆಯೇ? ಅನ್ವಿಕಾಳ ಪ್ರಶ್ನೆಗೆ ವಿಚಿತ್ರವಾಗಿ ನೋಡ್ತಾ, ಆ ಅನುಮಾನ ನಿನಗ್ಯಾಕೆ ಬಂತು ಅಂದ ಅರ್ಜುನ್. ಹೊಸದಾಗಿ ಬಂದು ನನ್ನ ಜೊತೆ ಸ್ವಲ್ಪವೂ ಹೊಸಬಳಂತೆ ಇರದೆ ಮಗು ಬೆರೆತು ಹೋದ್ಲು. ನನಗೆ ಆಶ್ಚರ್ಯ ಅನ್ನಿಸ್ತು. ಅವಳಿಗೆ ನಾನು ಯಾರಂತ ತಿಳಿಯೋದು ತಾನೇ? ನನ್ನ ಜೊತೆ ಆಟ ಆಡುವಂತೆ ನಿಮ್ಮ ಜೊತೆಯೂ ಆಟ ಆಡ್ತಾಳೆಯೇ, ಅಥವಾ ನೀವು ಅವಳ ತಂದೆ ಅಂತ ತಿಳಿದು ಆಟ ಆಡ್ತಾಳೆಯೇ ಎಂಬುದು ಅರ್ಥ ಆಗ್ತಿಲ್ಲ. ಮಗು ನಿನಗೆ ಹೊಸಬಳು, ಆದರೆ ಅವಳಿಗೆ ನಿನ್ನಂಥವರ ಅಭ್ಯಾಸವೇ. ಹೇಗೆ? ಖುಷಿಗಾಗಿ ಈಗಾಗಲೇ ಬಹಳಷ್ಟು ಜನರು ಆರೈಕೆ ಮಾಡೋರು ಬಂದು ಹೋಗಿದ್ದಾರೆ. ಅವರು ಎಷ್ಟು ವೇಗವಾಗಿ ಬಂದರೋ ಅದಕ್ಕಿಂತ ಹೆಚ್ಚು ವೇಗವಾಗಿ ಹೊರಟು ಹೋದರು. ಇಂದು ನೀನು ಬಂದಿದೆಯಾ, ನಾಳೆ ಬೇರೊಬ್ಬರು ಬಂದರು ಖುಷಿಗೆ ದೊಡ್ಡ ವ್ಯತ್ಯಾಸ ಏನೂ ಇರಲ್ಲ. ಅವಳ ಮೆದುಳು ಕೂಡ ಅದಕ್ಕೆ ಅಭ್ಯಾಸವಾಗಿದೆ. ಅರ್ಜುನ್ ಸಾಮಾನ್ಯವಾಗಿ ಹೇಳಿದರು. ಆ ಮಾತಿನಲ್ಲಿ ಬಹಳ ಅರ್ಥ ಇತ್ತು. ಮಗುವಿಗಾಗಿ ಯಾರೂ ಜವಾಬ್ದಾರಿ ತಗೊಳ್ಳಿಲ್ಲ, ಅವಳನ್ನ ನೋಡಿಕೊಳ್ಳಲಾಗದೆ ಬಿಟ್ಟು ಹೊರಟು ಹೋದರು ಎಂಬ ಅರ್ಥ ತಿಳಿತಿತ್ತು. ಇಲ್ಲ, ನಾನು ಎಲ್ಲರಂತಾಗಬಾರ್ದು. ಆರೋಗ್ಯವಾಗಿ ಇರೋರನ್ನು ಯಾರಾದರೂ ನೋಡ್ಕೊಳ್ಬಲ್ಲರು, ಆದರೆ ಇಂತಹ ವಿಶೇಷ ಮಕ್ಕಳನ್ನು ಸಾಕೋದು ಬಹಳ ದೊಡ್ಡ ವಿಷಯ. ಅನ್ವಿಕಾ, ದೇವರು ನಿನಗೆ ಈ ರೂಪದಲ್ಲಿ ಒಂದು ಮಗುವನ್ನು ನೀಡಿದ್ದಾನೆ ಅಂತ ತಿಳ್ಕೊ. ನಿನಗೆ ಮದುವೆ, ಮಕ್ಕಳು ಅನ್ನೋ ಆಸೆಗಳಂತೂ ಹೇಗೂ ಇಲ್ಲ. ಕನಿಷ್ಠ ಈ ರೀತಿಯಲ್ಲಾದರೂ ಮಕ್ಕಳ ಮೇಲೆ ನಿನಗಿರೋ ಪ್ರೀತಿಯನ್ನು ಈ ಮಗುವಿನ ಮೂಲಕ ತೀರಿಸ್ಕೊ ಅಂತ ಮನಸ್ಸನ್ನು ಗಟ್ಟಿಗೊಳಿಸ್ಕೊಂಡ್ಳು. ನೀವು ಏನು ಅಂದ್ಕೊಳ್ದಿದ್ರೆ ನಿಮಗೊಂದು ವಿಷಯ ಹೇಳಲೇ ಅಂದ್ಲು ಅರ್ಜುನನ್ನ ನೋಡ್ತಾ. ಏನು ಅಂದ ಅರ್ಜುನ್. ಮಗುವಿನ ಕೋಣೆ ಬಣ್ಣಗಳು ಬಹಳ ಮಂಕಾಗಿವೆ, ಸ್ವಲ್ಪ ಬದಲಾವಣೆ ಮಾಡಿಸೋಣವಾ? ಸ್ವಲ್ಪ ಹೊಸದಾಗಿ ಕಾಣುವಂತೆ ಮಾಡ್ತೀನಿ. ಬದಲಾವಣೆ ಒಂದೇ ದಿನಕ್ಕೋ ಅಥವಾ ತಿಂಗಳಿಗೋ ಬರೋದಿಲ್ಲ, ಮೊದಲು ಒಂದು ಹೆಜ್ಜೆ ಇಡಬೇಕು. ಅನ್ವಿಕಾ ಹೇಳ್ತಿದ್ರೆ ಅವನ ತುಟಿಗಳು ಸಣ್ಣಗೆ ಅರಳಿ ಮತ್ತೆ ಸಹಜ ಸ್ಥಿತಿಗೆ ಬಂದವು. ನೀನು ಹೇಳಿದ ಉಪಾಯ ಕೂಡ ಚೆನ್ನಾಗಿದೆ. ನಾಳೆ ಇಂಟೀರಿಯರ್ ಡಿಸೈನರ್ ಕರೆಸ್ತೀನಿ. ನಿನಗೆ ಹೇಗೆ ಬೇಕೋ ಅವರಿಗೆ ಹೇಳಿದ್ರೆ ಹಾಗೆ ವಿನ್ಯಾಸ ಮಾಡ್ತಾರೆ. ಹಾಗಾದರೆ ಅಲ್ಲಿವರೆಗೆ ಖುಷಿ ನನ್ನ ರೂಮ್ನಲ್ಲಿರ್ತಾಳೆ. ನನ್ನ ರೂಮ್ ಬಣ್ಣಗಳು ಬಹಳ ಚೆನ್ನಾಗಿವೆ ಅಂದ್ಲು. ಮತ್ತೆ ನಾನೆಲ್ಲಿರಬೇಕು ಅಂದ ಅರ್ಜುನ್. ಅವನು ಕೇಳಿದ ರೀತಿಗೆ ಅವಳಿಗೆ ನಗು ಬಂತು. ಯಾಕೆ? ಚೆನ್ನಾಗೇ ಇದೆಯಲ್ಲ, ಅವಳಿಗೆ ತಿಳಿ ಬಣ್ಣಗಳಿದ್ರೇನೆ ಕಣ್ಣುಗಳಿಗೆ ತೊಂದರೆ ಆಗದಂತೆ ಚೆನ್ನಾಗಿರುತ್ತೆ. ಹಾಗಂತ ಮಂಕಾಗಿದ್ದರೆ ಅವಳ ಮನಸ್ಸು ಕೂಡ ಹಾಗೆ ಮಂಕಗಾಗಿರುತ್ತೆ. ಅವಳಲ್ಲಿ ಉತ್ಸಾಹ ಎಲ್ಲಿಂದ ಬರಬೇಕು? ಮಗುವಿಗೆ ಇಷ್ಟವಾಗುವಂತೆ ಸಿದ್ಧಪಡಿಸಬೇಕು. ಅದಕ್ಕೆ ನೀವು ಅನುಮತಿ ನೀಡಬೇಕು. ಮಗುವಿಗೆ ಇಷ್ಟವಾಗುವಂತೆಯೇ ಹೇಳಲು ಅವಳಿಗೇನು ತಿಳಿಯುತ್ತೆ? ಮಗುವನ್ನು ಕೇಳಿಯ ಪ್ರತಿಯೊಂದನ್ನು ನಾನು ಮಾಡ್ತೀನಿ, ಅವಳಿಗೆ ತಿಳಿಯೋದಿಲ್ಲ ಅಂತ ಬಿಟ್ಟರೆ ಹೇಗೆ? ಪ್ರತಿಯೊಂದನ್ನು ಹತ್ತಿರವಿದ್ದು ಕಲಿಸ್ಬೇಕು. ಸಾಮಾನ್ಯ ಮಕ್ಕಳಿಗೆ ಒಂದಕ್ಕೆ ನಾಲ್ಕು ಬಾರಿ ಹೇಳಿದ್ರೆ ಹೊರತು ಕರೆಯಲಾರರು. ಖುಷಿ ದೇವರ ಕೊಡುಗೆಯಾದ ಮಗು. ಅಂತಹ ಮಗುವಿಗೆ ಎಷ್ಟೋ ತಾಳ್ಮೆಯಿಂದ ಹೇಳಬೇಕು. ಅರ್ಥ ಆಗೋವರೆಗೆ ಪ್ರಯತ್ನ ಮಾಡಬೇಕು. ಅದನ್ನು ಅವಳ ರೂಮ್ನಲ್ಲೇ ಯಾಕೆ ಮಾಡಬಾರ್ದು? ಪ್ರತಿಯೊಂದನ್ನು ಹತ್ತಿರ ಇದ್ದು ಕಲಿಸ್ತೀನಿ. ಅವಳಿಗೆ ಆ ವಸ್ತು ಏನು ಅಂತ ತಿಳಿಯಬೇಕು. ಇಷ್ಟು ದೊಡ್ಡ ಮನೆಯಲ್ಲಿ ನಿಮಗೆ ಜಾಗವೇ ಇಲ್ವೇ? ಅನ್ವಿಕಾ ಹೇಳ್ತಿದ್ರೆ, ನನ್ನ ಮಗುವನ್ನು ನನ್ನಿಂದ ದೂರ ಮಾಡೋದಕ್ಕೆ ನಿನಗೆ ಹಕ್ಕಿಲ್ಲ, ನೀನು ಕೆಳಗೆ ನಿನ್ನ ರೂಮ್ನಲ್ಲಿ ಮಲಗು ಅಂತ ಹೇಳಿ ಮಗುವನ್ನು ಎತ್ಕೊಂಡು ಹೊರಟು ಹೋದ. ಈಗ ನಾನು ಏನು ಹೇಳಿದೆ ಅಂತ ಅಷ್ಟೊಂದು ಗಂಭೀರ ಆದ? ಅಂದರೆ ಮಗುವನ್ನು ಅವನಿಂದ ದೂರ ಮಾಡಿದೆ ಅಂತ ಅಂದ್ಕೊಂಡ್ರಾ?
ದೇವರೇ, ಸುಮ್ಮನೆ ಸಾಧಾರಣವಾಗಿ ಹೇಳಿದೆ ಅಷ್ಟೇ, ಹೇಗಿದ್ದರೂ ಒಪ್ಕೊಂಡಲ್ಲ ಅದೇ ಸಾಕು ಅಂದುಕೊಂಡ್ಳು. ಮರುದಿನವೇ ಡಿಸೈನರ್ ಬಂದಿದ್ದರಿಂದ ರೂಮ್ ಹೇಗಿರಬೇಕು, ತನ್ನ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ಅನ್ವಿಕಾ ವಿವರಿಸಿದ್ಲು. ಅವಳು ಹೇಳಿದ ಎಲ್ಲ ಬಣ್ಣಗಳನ್ನು ಡಿಸೈನರ್ ಆರಿಸ್ಕೊಂಡ್ರು. ಮಗುವನ್ನು ಆಟವಾಡಿಸುತ್ತಲೇ ನೋಡ್ತಿದ್ದಾನೆ ಅರ್ಜುನ್. ಏನೂ ತಿಳಿಯದಂತೆ ಮುಗ್ಧವಾಗಿರೋ ಈ ಹುಡುಗಿಯ ಮೆದುಳಿನಲ್ಲಿ ಇಷ್ಟೊಂದು ಬುದ್ಧಿವಂತಿಕೆ ಇದೆಯೇ? ಇದು ಅವನ ಮನಸ್ಸಿನ ಮಾತು. ನಮಗೆಲ್ಲ ತಿಳಿದಿದೆ ಅಂತ ಹೇಳ್ಕೊಳ್ಳೋರಿಗಿಂತ ಎಲ್ಲವೂ ತಿಳಿದಿದ್ರೂ ಏನೂ ತಿಳಿಯದಂತೆ ಎಷ್ಟೇ ಜ್ಞಾನವಿದ್ದರೂ ಹೊರಗೆ ಮಾತ್ರ ಹೀಗೆ ಪ್ರಶಾಂತವಾಗಿ ಇರೋರು ಬಹಳ ಕಡಿಮೆ. 2 ದಿನಗಳು ಕಳೆದವು. ಮೈಥಿಲಿಯ ಆಸೆಗಳು ಫಲಿಸಿದಂತೆ ಆ ದಿನ ಸಾಯಂಕಾಲ ವಿದೇಶದಿಂದ ಬಂದರು ಚಂದ್ರಮೌಳಿ ಅವರು. ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಕಾಯೋದು ಅಂದರೆ ಏನು ಎಂಬುದು ಈ 2 ದಿನಗಳಲ್ಲಿ ಮೈಥಿಲಿಗೆ ಅನುಭವ ಆಯಿತು. ಮೌಳಿ ಅವರು ಬರ್ತಿದ್ದಂತೆ ಅವರನ್ನು ಅಪ್ಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾ ಕಣ್ಣೀರು ಹಾಕಿದ್ಲು. ತಮ್ಮನ ಮಗಳು ಹಾಗೆ ಅಳ್ತಿರೋದನ್ನು ಕಂಡು ಚಂದ್ರಮೌಳಿ ಅವರಿಗೆ ತಡ್ಕೊಳ್ಳೋಕ್ಕಾಗಲಿಲ್ಲ. ಮೈಥಿಲಿ, ಏನಾಯ್ತಮ್ಮ, ಈ ಕಣ್ಣೀರು ಯಾಕೆ ಅಂದರು ಗಾಬರಿ ಪಡುತ್ತಾ. ಆದರೂ ಏನನ್ನೂ ಹೇಳದೆ ಅಳುತ್ತಲೇ ಇದ್ಲು ಮೈಥಿಲಿ. ನಿನ್ನ ಮಗ ಮಾಡಿದ ಕೆಲಸಕ್ಕೆ ನನ್ನ ಮಗಳು ಅಳದೆ ಇನ್ನೇನು ಮಾಡ್ತಾಳೆ ಬಾವಾ ಅಂತ ಬಂದ ವರದರಾಜು. ಹೊಸದಾಗಿ ಮಾಡೋದೇನಿದೆ ಬಾಬಾ, 4 ವರ್ಷಗಳಿಂದ ಮಾಡುತ್ತಲೇ ಇದ್ದಾನೆ. ಅವನಿಂದಾಗಿ ಇತ್ತ ಹೆತ್ತ ನಮಗಾಗಲಿ ಅಥವಾ ಮನಸ್ಸು ಕೊಟ್ಟ ನನ್ನ ಮಗಳಿಗಾಗಲಿ ಮನಃಶಾಂತಿ ಎಲ್ಲಿಂದ ಸಿಗಬೇಕು? ಅದೆಲ್ಲ ಬಿಡು, ಈಗೇನಾಯ್ತಂತ ಈ ಅಳುತಾಯಿ ಅಂತ ಮೆಲ್ಲ ಕೇಳಿದ್ರು ಚಂದ್ರಮೌಳಿ. ನಾನು ಮೊನ್ನೆ ಅರ್ಜುನ್ ಮನೆಗೆ ಹೋಗಿದ್ದೆ ಮಾವ. ಯಾಕೆ ಹೋಗಿದ್ದೆ? ಅದು ಕೂಡ ನಾನು ಇಲ್ಲದ ಸಮಯದಲ್ಲಿ. ಅವನನ್ನು ನೋಡ್ಬೇಕನ್ಸಿ ಹೋದೆ ಮಾವ. ನನ್ನ ಅರ್ಜುನನ್ನ ಕಣ್ಣಾರ ನೋಡಿ ಎಷ್ಟು ದಿನಗಳಾಯಿತು. ಬಹಳ ಪ್ರೀತಿಯಿಂದಲೇ ಹೋದೆ. ಆದರೆ ನನಗೆಷ್ಟು ಅವಮಾನ ಮಾಡಿ ಕಳಿಸ್ತಾ ಗೊತ್ತಾ? ಅಷ್ಟೇ ಅಲ್ಲದೆ ಆ ಮಗುವನ್ನು ರಾಜ್ಕುಮಾರಿಯಂತೆ ನೋಡ್ಕೊಳ್ತಿದ್ದಾನೆ. ಅದಕ್ಕೋಸ್ಕರ ಇನ್ನೊಬ್ಬ ಹುಡುಗಿಯನ್ನು ಆರೈಕೆ ಮಾಡೋದಕ್ಕೆ ಇರಿಸ್ಕೊಂಡಿದ್ದಾನೆ. ಇರಿಸ್ಕೊಳ್ಳೋದು ಮಾತ್ರ ಅಲ್ಲ ಮಾವ, ಆ ಹುಡುಗಿ ತನ್ನವಳು ಎನ್ನುವಂತೆ ಭುಜದ ಮೇಲೆ ಕೈ ಹಾಕಿ ಹತ್ರ ಕೇಳ್ಕೊಂಡು ಮಾತಾಡ್ದ. ಆ ಮಗು ಇದ್ದಾಳೆ ಅಂತ ನಾನೆಂದೂ ಬೇಸರ ಪಡಲಿಲ್ಲ. ಆದರೆ ನನ್ನ ಜಾಗದಲ್ಲಿ ಇನ್ನೊಬ್ಬ ಹುಡುಗಿ ಬಂದಿದ್ದಾಳೆ ನೋಡಿ, ಅದೇ ನನಗೆ ನೋವಾಗ್ತಾ ಇದೆ. ಇನ್ನು ನಾನು ಯಾರಿಗಾಗಿ ಬದುಕಬೇಕು ಮಾವ? ಚಿಕ್ಕಂದಿನಿಂದ ಭಾವನೆ ನನ್ನ ಪ್ರಾಣ ಸರ್ವಸ್ವ ಅಂದ್ಕೊಂಡು ಬದುಕ್ತಿದ್ದೀನಿ. ಇವತ್ತು ಅವನು ಬೇರೊಬ್ಬ ಹುಡುಗಿಯ ಹಿಂದೆ ತಿರುಗ್ತಿದ್ರೆ ಇನ್ನು ನಾನು ಯಾರಿಗಾಗಿ ಬದುಕಬೇಕು? ಕಣ್ಣೀರು ಸುರಿಸುತ್ತಾ ಹೇಳಿದ್ಲು ಮೈಥಿಲಿ. ಏನು, ನಿನ್ನ ಜಾಗದಲ್ಲಿ ಇನ್ನೊಬ್ಬ ಹುಡುಗಿಯ? ಅದು ಎಂದಿಗೂ ನಡೆಯೋದಕ್ಕೆ ಸಾಧ್ಯ ಇಲ್ಲ ಮೈತು. ಅರ್ಜುನ್ಗೆ ನಿನ್ನ ಮೇಲೆ ಕೋಪ ಇರಬಹುದು, ಆದರೆ ನಿನ್ನನ್ನು ಬಿಟ್ಟು ಬೇರೊಬ್ಬ ಹುಡುಗಿಯನ್ನು ತನ್ನ ಜೀವನಕ್ಕೆ ಆಹ್ವಾನಿಸುವ ಮನುಷ್ಯ ಅವನಲ್ಲ. ನನಗೆ ಗೊತ್ತು, ನಿನ್ನ ಗಮನವನ್ನು ಬೇರೆಡೆಗೆ ಸೆಳೆಯೋದಕ್ಕೆ, ನಿನಗೆ ನೋವು ಕೊಟ್ಟು ಮನೆಗೆ ಬರದಂತೆ ಮಾಡೋದಕ್ಕೆ ಅವನು ಆ ಹುಡುಗಿಯೊಂದಿಗೆ ಹಾಗೆ ವರ್ತಿಸಿರಬಹುದು.
ಇಲ್ಲದಿದ್ದರೆ ಎಷ್ಟು ದಿನಗಳಿಂದ ನಾವು ನೋಡ್ತಿದ್ದೀವಿ, ಅವನು ಯಾವ ಹುಡುಗಿ ಜೊತೆಯೂ ಕನಿಷ್ಠ ನಗ್ತಾ ಇರಲಿ, ಮಾಮೂಲಿಯಾಗಿಯೂ ಮಾತಾಡ್ತಿಲ್ಲ. ಅರ್ಜುನ್ ಬಗ್ಗೆ ಆ ವಿಷಯದಲ್ಲಿ ನೀನು ಭಯಪಡೋ ಅಗತ್ಯ ಇಲ್ಲ ತಾಯಿ. ಇನ್ನೇನಾದರೂ ಅಂದಿದ್ರೆ ಹೇಳು, ಅವನಿಗೆ ಹೇಗೆ ಬುದ್ಧಿ ಕಲಿಸ್ಬೇಕಂತ ನನಗೆ ಗೊತ್ತು ಅಂದರು. ಬುದ್ಧಿಯಲ್ಲ ಮಾವ, ಅರ್ಜುನ್ ನನ್ನವನಾಗಲೇಬೇಕು, ಅದು ನಿಮ್ಮ ಕೈಯಲ್ಲೇ ಇದೆ. ಇನ್ನು ಎಷ್ಟು ದಿನ ಹೀಗೆ ಅವನಿಗಾಗಿ ನಾನು ಒಬ್ಬಂಟಿಯಾಗಿ ಅಳ್ತಾ ಕೂರ್ಲಿ? ಅರ್ಜುನ್ ಮತ್ತು ನನಗೆ ಮದುವೆ ಮಾಡಿಸಿ ಮಾವ ಪ್ಲೀಸ್ ಅಂತ ಚಂದ್ರಮೌಳಿ ಅವರ ಕೈ ಹಿಡಿದು ಬೇಡಿದ್ಲು. ಅವನಿಗೆ ಎಷ್ಟು ರೀತಿಯಲ್ಲಿ ತೊಂದರೆ ನೀಡ್ತಿದ್ರು ಸಹಿಸ್ತಿದ್ದಾನೆ ಹೊರತು ನಮ್ಮನ್ನು ಹತ್ತಿರ ಸೇರಿಸ್ತಿಲ್ಲ ಮೈತು. ಅದೇ ನನ್ನ ನೋವು ಕೂಡ. ಇನ್ನು ಕೊನೆಯದಾಗಿ ಉಳಿದಿರೋದು ಕಂಪನಿಯಿಂದ ಅವನನ್ನು ದೂರ ಮಾಡೋದು ಮಾತ್ರ. ಅದನ್ನು ಯಾವಾಗಲೂ ಮಾಡಬೇಕಿತ್ತು. ನಿಮ್ಮ ತಾತನ ಕಾರಣದಿಂದ ಇಷ್ಟು ದಿನ ಆ ಕೆಲಸ ಮಾಡಲಿಲ್ಲ. ಇನ್ನೂ ಆ ಕೆಲಸ ಮಾಡಿದ್ರೆ ಹೊರತು ಅವನು ನನ್ನ ಹಾದಿಗೆ ಬರೋದಿಲ್ಲ ಅನಿಸ್ತಿದೆ ಅಂತಿದ್ದ ಮೌಳಿಯವರ ಮಾತಿಗೆ ಹುಣ್ಣಿಮೆಯ ಹಾಲಿನಂತಹ ಮುಖದೊಂದಿಗೆ, ಮೊದಲು ಆ ಕೆಲಸ ಮಾಡು ಭಾವ, ಹೇಗಿದ್ರೂ ಕೈಲಾಶಿದ್ದಾನೆ, ಬಿಸ್ನೆಸ್ ಬಗ್ಗೆ ನಿನಗೆ ತೊಂದರೆ ಇಲ್ಲ, ಅವೆಲ್ಲವನ್ನು ನಾವು ನೋಡ್ಕೊಳ್ಬಲ್ಲ, ಜೊತೆಯಾಗಿ ನಾನು ನೀನು ಇರ್ತೀವಲ್ಲ ಅಂತಿದ್ದ ವರದರಾಜುವಿನ ಮಾತಿಗೆ ಜೋರಾದ ನಗು ಕೇಳಿಸ್ತು. ಎಲ್ಲರೂ ತಿರುಗಿ ನೋಡಿದಾಗ ರಾಧಾಕೃಷ್ಣ ಅವರು ನಗ್ತಾ ಬರ್ತಿದ್ರು. ಈ ಮುದಿ ಮನುಷ್ಯ ಆಗಲೇ ಬಂದಿಳ್ದ, ಹೊರಗೆ ಹೋಗಿದ್ದಾನೆ ಅಂದ್ಕೊಂಡಿದ್ದೆ, ಅಷ್ಟರಲ್ಲೇ ಬಂದ್ಬಿಟ್ಟ ಅಂತ ಗೊಣಗಿದ್ರು ವರದರಾಜು. ಯಾಕಪ್ಪ ನಗು ಅಂತ ಕೇಳಿದ್ರು ಚಂದ್ರಮೌಳಿ. ರಾಮನಂತ ನಿನ್ನ ಮಗ ಮಗುವಿನಂಥ ಕಂಪನಿಯನ್ನು ಕಾಪಾಡ್ತಿದ್ದಾನೆ, ಅದಕ್ಕೆ ದಿನ ದಿನವೂ ಅಭಿವೃದ್ಧಿ ಹೊಂದಿವೆ. ಪುಟ್ಟ ಮಗುವಿನ ಜೊತೆಯೂ ಅವನು ಹಗಲು ರಾತ್ರಿ ಸಂಸ್ಥೆಗೆ ಕೆಲಸ ಮಾಡ್ತಿದ್ದಾನೆ. ಇದರಲ್ಲಿ ಅವನು ಹೂಡಿಕೆ ಮಾಡಿದ ಷೇರುಗಳಿಗೆ ಬಂದ ಲಾಭದ ಹೊರತು ಒಂದು ರೂಪಾಯಿ ಕೂಡ ಹೆಚ್ಚಾಗಿ ತೆಗೆದುಕೊಳ್ಳದೆ ಕೆಲಸ ಮಾಡ್ತಿದ್ದಾನೆ. ಈಗ ಅದನ್ನು ತೆಗೆದುಕೊಂಡು ಹೋಗಿ ನೀನು ಅಳಿಯನ ಕೈಯಲ್ಲಿ ಇಟ್ಟರೆ ನಮ್ಮ ಕಂಪನಿ ದಿವಾಳಿಯಾಗುತ್ತೆ ಮೌಳಿ ಅಂತ ಎಚ್ಚರಿಸಿದ್ರು ರಾಧಾಕೃಷ್ಣ ಅವರು. ಆ ಮಾತಿಗೆ ವರದರಾಜು ಸಿಟ್ಟಿನಿಂದ ಎದ್ದು, ಅಂದರೆ ಏನು ತಾತ ನಿಮ್ಮ ಮಾತಿನ ಅರ್ಥ? ನನ್ನ ಮಗ ರಾಕ್ಷಸನಾ ಅಂತ ಗರ್ಜಿಸುತ್ತ. ನಿನ್ನ ಮಗ ರಾಕ್ಷಸನಾಗಿಯೂ ಕೆಲ್ಸಕ್ಕೆ ಬರಲ್ಲ ಅಳಿಯರೇ, ಕೇವಲ ಸೋಮಾರಿ. ಆಸ್ತಿಯನ್ನು ಕರ್ಪೂರದಂತೆ ಸುಟ್ಟು ಹಾಕಿ ಚಿಪ್ಪನ ಕೈಗೆ ನೀಡಬಲ್ಲ. ನನ್ನ ಅರ್ಜುನ್ ರಾಮ್ ಧರ್ಮದಲ್ಲಿ ಕಾರ್ಯನಿರ್ವಹಣೆಯಲ್ಲಿ ರಾಮ. ಏನಾದರೂ ವ್ಯತ್ಯಾಸವಾಗಿ ಅವನ ತಂದೆ ಕಷ್ಟವನ್ನು, ತಾತನ ಗೌರವವನ್ನು ಕಳೆದುಕೊಳ್ಳಲು ನೋಡಿದ್ರೆ ಶಾಂತವಾಗಿದ್ದವನು ರಾಕ್ಷಸನಾಗಿ ಬದಲಾದರೂ ನೀವು ಆಶ್ಚರ್ಯ ಪಡಬೇಕಿಲ್ಲ. ಅಂದರೆ ನಮ್ಮನ್ನು ಕೊಲ್ತಾನೆ ಅಂತ ನಿಮ್ಮ ಮಾತಿನ ಅರ್ಥ ಅಂತ ಕೇಳಿದರು ವರದರಾಜು. ಕುಂಬಳಕಾಯಿ ಕಳ್ಳ ಅಂದರೆ ನೀನ್ಯಾಕೆ ಭುಜ ಮುಟ್ಟು ನೋಡ್ಕೋತಿದ್ಯಾ ಅಳಿಯದ್ರೆ ಮಾವ ಅಂತ ಗದರಿಸಿದ ವರದರಾಜು. ಕೂಗ್ಬೇಡ, ಮದುವೆಯಾಗಿ 30 ವರ್ಷಗಳಾಗಿವೆ, ಹೀಗೆ ಅತ್ತೆ ಮನೆಯಲ್ಲಿ ಭಾವನ ಆಶ್ರಯದಲ್ಲಿ ಬದುಕ್ತಿದೆಯಲ್ಲ, ನಿನಗೆ ಸ್ವಲ್ಪವೂ ನಾಚಿಕೆ ಆಗೋದಿಲ್ವಾ? ನೀನು ನಿನ್ನ ಹೆಂಡತಿ ಮಕ್ಕಳೊಂದಿಗೆ ಇಲ್ಲಿ ಸಂತೋಷವಾಗಿದೆಯಾ, ಆದರೆ ನನ್ನ ಮಗ ಅಂತ ಬೇಸರದಿಂದ ಚಂದ್ರಮೌಳಿ ಅವರನ್ನು ನೋಡಿದ್ರು ರಾಧಾಕೃಷ್ಣ.
ಅವರ ಕಣ್ಣಲ್ಲೂ ನೋವು ಕಾಣ್ತು. ಮಗನ ಹತ್ರ ಬಂದು ಅವನ ತಲೆಯನ್ನು ಪ್ರೀತಿಯಿಂದ ಸವರಿ, ಅರ್ಧ ಜೀವನ ಕಳೆದು ಹೋಯಿತು ಮೌಳಿ, ಇನ್ನು ಯಾವಾಗ ತಿಳಿದುಕೊಳ್ತೀಯಾ ಯಾರ ನಿಜ ಸ್ವರೂಪ ಏನು ಅಂತ? ಹೆತ್ತ ಮಗನನ್ನು ದೂರ ಮಾಡ್ಕೊಂಡು ಏನು ಸಾಧಿಸ್ಬೇಕು ಅಂತಿದ್ಯಾ? ಎಷ್ಟು ಸಂಪಾದಿಸ್ದೆ, ಯಾರಿಗಾಗಿದೆಲ್ಲ? ಎಂದಾದರೂ ಮಗುವನ್ನು ಪ್ರೀತಿಯಿಂದ ಹತ್ತಿರ ಕರೆದಿದ್ಯಾ? ನಿನಗೆ ದೂರ ಆಗಿ ಅವನು ಮಾತ್ರ ಸುಖವಾಗಿದ್ದಾನಾ? ಈ ವಯಸ್ಸಿನಲ್ಲಿ ಮದುವೆಯಾಗಿ ಹೆಂಡತಿಯೊಂದಿಗೆ ಸಂತೋಷವಾಗಿ ಕಳಿಬೇಕಾದ ಅರ್ಜುನ್ ಒಂದು ಪುಟ್ಟ ಮಗುವನ್ನು ಸಾಕ್ತಾ ತನ್ನ ವಯಸ್ಸಿಗೆ ಮೀರಿದ ಹೊರೆಯನ್ನು ಹೆಗಲ ಮೇಲೆ ಹಾಕೊಂಡಿದ್ದಾನೆ. ಅವನಿಗೆ ಸಹಾಯವಾಗಿ ಬಂದ ಹುಡುಗಿ ಮೇಲೆ ನಿನ್ನ ತಮ್ಮನ ಮಗಳು ಸುಳ್ಳು ಆರೋಪಗಳನ್ನ ಮಾಡ್ತಿದ್ದಾಳೆ. ಅವಳು ಸಂಬಳಕ್ಕೆ ಬಂದ ಮನುಷ್ಯನೇ ಹೊರತು ಜೀವನ ಹಂಚಿಕೊಳ್ಳಲು ಬಂದವಳಲ್ಲ ಅಂತ ನೆನಪಿಟ್ಟುಕೋ. ಒಂದು ವೇಳೆ ಅರ್ಜುನ್ಗೆ ಇಷ್ಟ ಆದರೆ ಆ ಹುಡುಗಿಯನ್ನು ಮದುವೆಯಾದರೂ ಆಶ್ಚರ್ಯ ಪಡಬೇಕಿಲ್ಲ ಅಂತ ಮೈಥಿಲಿಯನ್ನು ನೋಡಿ, ನೀನು ಅರ್ಜುನನ್ನು ಅಷ್ಟು ಪ್ರೀತಿಸಿದ್ದೇ ಆದರೆ ಅವನನ್ನು ಬಿಟ್ಟು ಇಷ್ಟು ವರ್ಷ ದೂರ ಇರ್ತಿರ್ಲಿಲ್ಲ ಮೈಥಿಲಿ. ಅರಮನೆಗಳನ್ನ ರಾಜಭೋಗಗಳನ್ನ ಬಿಟ್ಟು ನಾರು ಬಟ್ಟೆಯೊಂದಿಗೆ ರಾಮನ ಹಿಂದೆ ಸೀತಾದೇವಿ ಕಾಡಿಗೆ ಹೋದ್ಲು. ರಾಮನೆಂದರೆ ಅವಳಿಗೆ ಪ್ರಾಣಕ್ಕಿಂತ ಹೆಚ್ಚು. ರಾಮನಿಲ್ಲದ ರಾಜ್ಯ ಅರಣ್ಯಕ್ಕೆ ಸಮಾನವೆಂದು ಅರಣ್ಯದಲ್ಲಿ ರಾಮನೊಂದಿಗೆ ಇದ್ದರೆ ಅದೇ ಸ್ವರ್ಗ ಅಂತ ಅವನಿದ್ದಲ್ಲೇ ತನ್ನ ಆನಂದ ಅಂತ ಭಾವಿಸಿದ್ಲು. ನಿಜವಾದ ಪ್ರೀತಿಗೆ ಅರ್ಥ ಅವರ ಜೋಡಿ. ಆದರೆ ನೀನು ನನ್ನ ಮೊಮ್ಮಗ ಬಾಯಿ ಬಿಟ್ಟು ಕರೆದ್ರೂ ಬರಲಿಲ್ಲ. ಅದರ ಮೇಲೆ ಅಬದ್ಧದ ಮಾತುಗಳನ್ನೆಲ್ಲ ಆಡಿ ಅವನ ಮನಸ್ಸನ್ನು ಮುರಿದು ಹಾಕ್ತೆ. ಈಗತ್ತು ಏನು ಲಾಭ? ಯಾರು ಮಾಡಿದ ಕರ್ಮಕ್ಕೆ ಅವರೇ ಹೊಣೆ ಅಂತ ಹೇಳಿ ಹೊರಟು ಹೋದರು ರಾಧಾಕೃಷ್ಣ. ಸೋಫಾಗೆ ತಲೆಯೊರಗಿಸಿ ಕಣ್ಣು ಮುಚ್ಕೊಂಡ್ರು ಚಂದ್ರಮೌಳಿ. ಈಗ ಅವರನ್ನು ಮಾತನಾಡಿಸಿದ್ರೆ ಕೋಪಕ್ಕೆ ಗುರಿಯಾಗಬೇಕಾಗುತ್ತೆ ಅಂತ ತಂದೆ ಮತ್ತು ಮಗಳು ಮೆಲ್ಲಗೆ ಜಾರ್ಕೊಂಡ್ರು. ಏನಪ್ಪ ಇದು, ನಾನು ಚೆನ್ನಾಗಿ ಕಣ್ಣೀರು ಹಾಕ್ತಾ ನಟಿಸಿ ಮಾವನ ಮನಸ್ಸು ಬದಲಿಸೋಕೆ ನೋಡ್ತಿದ್ರೆ ಆ ಮುದಿ ಮನುಷ್ಯ ಬಂದು ಹಾಗೆ ಮಾವನ ಮನಸ್ಸನ್ನು ಬದಲಿಸ್ಬಿಟ್ಟ ಅಂತ ಹಲ್ಲು ಕಡಿಯುತ್ತಾ ಅತ್ತ ಇತ್ತ ಅಡ್ಡಾಡ್ತಿದ್ದಾಳೆ ಮೈಥಿಲಿ. ಅದ್ರ ಬಗ್ಗೆ ನೀನು ಭಯಪಡಬೇಡ ಮೈತಿ, ನಾಳೆ ಆಫೀಸ್ಗೆ ಹೋದ್ಮೇಲೆ ಅಲ್ಲಿ ನಾನು ಬ್ರೈನ್ ವಾಶ್ ಮಾಡ್ತೀನಿ, ನೀನು ಭಯಪಡಬೇಡ ಅಂತ ಮಗಳ ಭುಜ ತಟ್ಟಿ ಹೋದ ವರದರಾಜು. ಏನ್ರಿ ಕಾಫಿ ಅಂತ ಬಂದ್ಲು ವಾಸವಿ. ಕಣ್ ತೆರೆದು ನೋಡಿದಾಗ ಎದುರಿಗೆ ಕಣ್ಣೀರು ತುಂಬಿದ ಹೆಂಡತಿ ಕಂಡ್ಲು. ಏನಾಯಿತು ಅಂದ. ಮಾವನವ್ರ ಮಾತುಗಳನ್ನೆಲ್ಲ ಕೇಳಿದ್ರಿ ಅಲ್ವಾ? ಮಗನನ್ನು ದೂರ ಮಾಡಿಕೊಂಡು ಶತ್ರುವಿನಂತೆ ನೋಡ್ತಾ ನೀವ್ಯಾಕಿಷ್ಟು ಒದಾಡ್ತಿದ್ದೀರಿ? ನೀವು ಹೋಗಿ ಕರೆದ್ರೆ ಅವನು ಬರಲ್ವಾ? ಅವನೊಬ್ಬನೇ ಬರೋ ಹಾಗಿದ್ರೆ ಈ ಕ್ಷಣವೇ ಹೋಗಿ ಕರ್ಕೊಂಡು ಬರ್ತೀನಿ ವಾಸವಿ. ಆದರೆ ಆ ದರಿದ್ರವನ್ನು ಕೂಡ ಜೊತೆಯಲ್ಲಿ ಕರೆತರ್ತಾನೆ, ಅದು ನನಗೆ ಇಷ್ಟ ಇಲ್ಲ. ಹೀಗೆ ನೀವು ಹಠಕ್ಕೆ ಬಿದ್ದು ಅವನು ಪಟ್ಟು ಹಿಡಿದ್ರೆ ಬಾಂಧವ್ಯಗಳು ಯಾವಾಗ ಉಳಿಬೇಕು? ಇದೇ ಮಾತನ್ನು ನಿನ್ನ ಮಗನಿಗೂ ಹೇಳು ಅಂತ ಸಿಟ್ಟಿನಿಂದ ಎದ್ದು ಹೊರಟು ಹೋದರು ಚಂದ್ರಮೌಳಿ. ಬೇಸರದಿಂದ ಗಂಡನ ಕಡೆ ನೋಡ್ತಾ ನಿಂತರು ವಾಸವಿಯವರು.
ಖುಷಿಯ ರೂಮನ್ನು ಪೂರ್ತಿಯಾಗಿ ಹೊಸದಾಗಿ ವಿನ್ಯಾಸ ಮಾಡಿಸಿದ್ಲು ಅನ್ವಿಕಾ. ಉತ್ತಮ ಬಣ್ಣಗಳೊಂದಿಗೆ ನೋಡಿದ ತಕ್ಷಣ ಉತ್ಸಾಹ ಬರುವಂತೆ ಮಿಕ್ಕಿ ಮೌಸ್ ಚಿತ್ರಗಳಿರೋ ಗೋಡೆಗಳನ್ನ ಮಾಡಿಸಿದ್ಲು. 4 ದಿನಗಳಲ್ಲಿ ಮಗುವಿನ ಕೋಣೆಯ ರೂಪವೇ ಬದಲಾಗಿ ಹೋಯಿತು. ಮಗು ಮೆಲ್ಲಗೆ ನಡೀತಿದ್ದಾಳೆ, ಆದರೆ ಎಲ್ಲರಂತೆ ಸರಳವಾಗಿ ನಡೆಯೋದಕ್ಕಾಗ್ತಾ ಇಲ್ಲ. 4 ಹೆಜ್ಜೆ ಹಾಕಿ ಬಿದ್ದುಬಿಡ್ತಿದ್ದಾಳೆ. ರೂಮ್ನಲ್ಲಿರೋ ಪೀಠೋಪಕರಣಗಳ ಮೂಲೆಗಳಿಗೆ ತಾಗಿ ಪೆಟ್ಟಾಗದಂತೆ ಮೆದುವಾದ ವಿನ್ಯಾಸ ಮಾಡಿಸಿ ಅವುಗಳಿಗೆ ಸಣ್ಣ ಸಣ್ಣ ಆಟದ ರಬ್ಬರ್ ಸ್ಟಿಕ್ಗಳನ್ನ ಅಂಟಿಸಿದ್ಲು. ಹಾಲ್ನಲ್ಲೂ ಕೂಡ ಮಗು ಆಟ ಆಡೋ ವಸ್ತುಗಳನ್ನೆಲ್ಲ ಇರಿಸಿದ್ಲು. ಕಿಟಕಿಗಳ ಹತ್ರ ಸೂರ್ಯನ ಬೆಳಕು ಬೀಳೋ ಜಾಗದಲ್ಲಿ ಹಸಿರು ಹೂವಿನ ಕುಂಡಗಳನ್ನ ಇಟ್ಲು. ಕೆಳಗಿನ ತೋಟದಲ್ಲಿರುವ ಪಕ್ಷಿಗಳನ್ನು ಪಂಜರದಲ್ಲಿ ತಂದು ಆ ಫ್ಲೋರ್ ಬಾಲ್ಕನಿಯಲ್ಲಿರಿಸಿದ್ಲು. ಈ 4 ದಿನಗಳಲ್ಲಿ ಅಲ್ಲಿಗೆ ಕೆಲವು ಗಿಳಿಗಳು ಬರುವಂತೆ ಅಭ್ಯಾಸ ಕೂಡ ಮಾಡಿಸಿದ್ಲು. ನೆಲದ ಮೇಲೆ ಮಗುವಿಗೆ ಸುಲಭವಾಗಿ ಕಲಿಸಲು ಸಂಖ್ಯೆಗಳು ಮತ್ತು ಅಕ್ಷರಗಳ ವಿನ್ಯಾಸ ಮಾಡಿಸಿದ್ಲು. ಇವೆಲ್ಲವನ್ನು ಅವಳು ಇಂಟರ್ನೆಟ್ಟಲ್ಲಿ ನೋಡ್ಕೊಳ್ತಾ ಮಗುವಿಗೆ ಹೇಗಿದ್ರೆ ಚೆನ್ನಾಗಿರುತ್ತೆ ಅಂತ ಡಿಸೈನರ್ ಜೊತೆ ಮಾತನಾಡಿ ಬಹಳ ಜಾಗರೂಕತೆಯಿಂದ ಮಾಡಿಸಿದ್ಲು. ಇದು ತನ್ನ ಸ್ವಂತ ಕೆಲಸ ಎನ್ನುವಂತೆ ಶ್ರಮಿಸಿದ್ಲು. ಅರ್ಜುನ್ ಒಂದು ಕಡೆ ಆಫೀಸ್ಗೆ ಹೋಗ್ತಿದ್ರು ಸಹ ಮಗುವನ್ನು ನೋಡ್ಕೊಳ್ಳುತ್ತಲೇ ಈ ಎಲ್ಲ ಕೆಲಸಗಳನ್ನ ಪೂರ್ತಿಗೊಳಿಸಿದ್ಲು ಅನ್ವಿಕಾ. ಇನ್ನೊಂದು ಬದಲಾವಣೆ ಮಾಡಬೇಕು, ಅದಕ್ಕೆ ಅರ್ಜುನ್ ಅನುಮತಿ ಬೇಕು. ವಿಶೇಷವಾಗಿ ಆ ಫ್ಲೋರ್ನಲ್ಲಿ ಒಂದು ಪುಟ್ಟ ಪೂಜಾ ಮಂದಿರ ಸ್ಥಾಪಿಸಬೇಕಂತ ಅನ್ವಿಕಾಳ ಆಸೆ. ಆದರೆ ಸ್ವಲ್ಪ ಭಯವೂ ಇದೆ. ಆ ಒಂದು ಕೆಲಸ ಮಾತ್ರ ಬಾಕಿ ಇದೆ. ಆ ದಿನ ಸಾಯಂಕಾಲ ಆಫೀಸ್ನಿಂದ ಬೇಗನೆ ಬಂದ ಅರ್ಜುನ್. ಮಗುವಿಗೆ ಸ್ನಾನ ಮಾಡಿಸಿ ಹಾಲು ಕುಡಿಸಿ ತಲೆ ಬಾಚ್ತಿದ್ದಾಳೆ ಅನ್ವಿಕಾ. ಬಂದ ಅರ್ಜುನನ್ನ ನೋಡಿ ಮಗು ಮುದ್ದಾಗಿ ನಕ್ಲು. ನಗ್ತಾ ಬಂದ ಅವನಿಗೆ ಅನ್ವಿಕಾಳ ಕಣ್ಣಲ್ಲಿ ಏನೋ ಗಾಬರಿ ಕಾಣ್ತು. ಏನಾಯಿತು ಅನ್ನುವಂತೆ ಕಣ್ಣು ಸಣ್ಣಗೆ ಮಾಡ್ದ. ಅವನ ಸನ್ನೆ ಅರ್ಥ ಮಾಡ್ಕೊಂಡಂತೆ ಏನೂ ಇಲ್ಲ ಅಂತ ತಲೆ ಆಡಿಸಿದ್ಲು. ನಿಜವಾಗಿಯೂ ಎನ್ನುವಂತೆ ಹುಬ್ ಏರಿಸ್ದ. ತಟ್ಟನೆ ನೋಟವನ್ನು ನೆಲಕ್ಕೆ ಹಾಯಿಸಿ ನಿಮಗೆ ಕಾಫಿ ತರ್ತೀನಿ ಅಂತ ಕೋಣೆ ಬಿಟ್ಟು ಹೋಗ್ತಿದ್ದಾಗ ಅವಳ ಕೈ ಹಿಡಿದು ತಡೆದು ವಿಷಯ ಏನು ಅಂತ ನೇರವಾಗಿ ಕೇಳ್ದ. ಇನ್ನೂ ಒಂದು ಎಕ್ಸ್ಟ್ರಾ ಎಪಿಸೋಡ್ ಬೇಕು ಅಂದರೆ ದಯಮಾಡಿ ನನ್ನ ಕಥಾಲೋಕ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತು 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದರೆ ಒಂದು ಲಾಂಗ್ ವೀಡಿಯೋವನ್ನು ಎಕ್ಸ್ಟ್ರಾ ಎಪಿಸೋಡಾಗಿ ಹಾಕ್ತೀನಿ. Thank you so much for watching.